ಕಳೆದ ವರ್ಷ ಏನು ಬರಗಾಲದಿಂದ ತತ್ತರಿಸಿದ್ರು ಜನ ಮತ್ತು ರೈತರು, ಈ ವರ್ಷ ಸಂಪದ್ಭರಿತವಾದ ಮಳೆ ಆಗ್ತಾ ಇದೆ. ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ ವಾಡಿಕೆಗಿಂತ ಹೆಚ್ಚಿನ ಮಳೆ ಆಗ್ತಿರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿರ್ತಕ್ಕಂತಹ ಹೊಳೆ ಮತ್ತು ಕೆರೆ ಕಟ್ಟೆಗಳೆಲ್ಲ ತುಂಬಿ ಹರಿತಕ್ಕಂಥದ್ದು. ನಾನಿವತ್ತು ಹೊಸರಿತ್ತಿ ಗ್ರಾಮದಲ್ಲಿದ್ದೀನಿ. ನೀವು ಹೊಸರಿತ್ತಿಯಲ್ಲಿ ಈಗಾಗಲೇ ನೀವು ನೋಡ್ಬೋದು, ಒಂದು ದೊಡ್ಡ ಹೊಳೆಯನ್ನು ತೋರಿಸ್ತಾ ಇದ್ದಾರೆ. ಇದು ಪ್ರತಿ ವರ್ಷ ಕೂಡ ಚೆನ್ನಾಗಿ ಮಳೆ ಆದರೆ, ಅದರಲ್ಲೂ ಮಲೆನಾಡು ಭಾಗದಲ್ಲಿ ಹೆಚ್ಚಿನ ಮಳೆ ಆದಾಗ ಸಾಕಷ್ಟು ಪ್ರಮಾಣದಲ್ಲಿ ತುಂಬಿ ಹರಿಯುತ್ತೆ. ಇಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇದ್ದೇನೆ ನಿಮಗೆ. ಇದು ಇಲ್ಲಿಂದ ಹೊಳೆ ಕಾಣಿಸ್ತಾ ಇರ್ತಕ್ಕಂಥದ್ದು. ಈ ನದಿಯಲ್ಲಿ ಆ ಭಾಗದಲ್ಲಿ ಒಂದು ಹಳೆಯ ಬಂದರಿತ್ತು, ಅದು ಕೂಡ ಈಗ ಸಂಪೂರ್ಣ ನೀರಿನಲ್ಲಿ ಜಲಾವೃತವಾಗಿರ್ತಕ್ಕಂಥ, ಅಂದರೆ ಅದರ ಮಟ್ಟವನ್ನು ಮೀರಿ ನೀರು ಹರಿತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ಇಲ್ಲಿ ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ತೆಂಗಿನ ತೋಟ ಆಗಿರ್ಬೋದು, ಬೇರೆ ಬೇರೆಯ ತೋಟ ಮತ್ತು ಹಣ್ಣಿನ ಒಂದು ವ್ಯವಸಾಯ ಆಗಿರ್ಬೋದು, ವ್ಯವಸಾಯ ಮಾಡ್ಕೊಂಡಿರ್ತಕ್ಕಂತಹ ರೈತರ ಒಂದು ಬೆಳೆ ಏನಿದೆಯೋ ಅದೆಲ್ಲವೂ ಕೂಡ ನೀರಿನಲ್ಲಿ ಜಲಾವೃತ ಆಗಿರ್ತಕ್ಕಂಥದ್ದು. ಇಲ್ಲಿ ರೈತರ ಅಭಿಪ್ರಾಯ ಕೂಡ ಒಂದೇ, ಯಾಕಂದರೆ ಪ್ರತಿ ವರ್ಷ ಮಳೆ ಜಾಸ್ತಿ ಆದಾಗ ಇಲ್ಲಿಯ ಒಂದು ಏನು ಬೆಳೆ ಆಗಿರ್ಬೋದು, ನಾವು ಬೆಳೆದಿರ್ತಕ್ಕಂಥ ಬೆಳೆ ಜಲಾವೃತವಾದಾಗ ಅದಕ್ಕೆ ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಗಬೇಕು ಅನ್ನೋದು ರೈತರ ಒಂದು ಅಭಿಪ್ರಾಯ ಆಗಿದೆ. ಅದರ ಜೊತೆಗೆ ಇಲ್ಲೇ ನದಿಯ ಪಕ್ಕದಲ್ಲಿ ಇರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳ ಒಂದು ಮಠವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈಗಾಗಲೇ ಸಂಪೂರ್ಣ ಅರ್ಧ ಭಾಗದಷ್ಟು ನೀರು ರಾಘವೇಂದ್ರ ಸ್ವಾಮಿಗಳ ಮಠದ ಒಂದು ನೀರಿನ ಮಟ್ಟ ಏರಿರ್ತಕ್ಕಂಥದ್ದು. ಇದು ನಿನ್ನೆ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿತ್ತು, ಹೆಚ್ಚಿನ ಒಂದು ಮಟ್ಟದಲ್ಲಿತ್ತು. ಈಗ ಒಂದು ಅರ್ಧ ಮಟ್ಟದಲ್ಲಿ ಕಾಣ್ತಾ ಇದೆ. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅಲ್ಲೆಲ್ಲ ಸಂಪೂರ್ಣ ಇದು ರಾಘವೇಂದ್ರ ಸ್ವಾಮಿಗಳ ಮಠ. ಅಲ್ಲಿ ನೋಡಿ ಮೆಟ್ಲುಗಳಿದೆ, ಅದ್ರ ಪಕ್ಕದಲ್ಲಿ ಬೃಂದಾವನ ಒಂದು ತೋಟದ ರೀತಿಯಲ್ಲಿ ಎಲ್ಲ ಮಾಡಿದ್ದು. ಆ ತಂತಿ ಬೇಲಿ ಏನು ಕಾಣಿಸ್ತಾ ಇದೆ ನಿಮಗೆ, ಆ ಬೇಲಿ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಆಗಿರ್ತಕ್ಕಂಥದ್ದು. ಇನ್ನು ಮಠ ಸಂಪೂರ್ಣವಾಗಿ ಇಲ್ಲಿ ನೀರಿನಲ್ಲಿ ಆವೃತಗೊಂಡಿರ್ತಕ್ಕಂಥದ್ದು. ಈ ಮಟ್ಟದಲ್ಲಿ ಅಲ್ಲಿ ದೂರದಲ್ಲಿ ನಿಮಗೆ ಕಾಣಿಸ್ತಾ ಹೋಗ್ತೀನಿ. ಇಲ್ಲಿಂದ ಈ ಮಟ್ಟದಲ್ಲಿ ನೀರು ಹರಿದಾಗ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ರೈತರ ಜಮೀನುಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹೊಕ್ಕಿರೋದ್ರಿಂದ ಏನು ಬಡ್ಡಿಗೆ ದುಡ್ಡು ತಂದು ಅಥವಾ ಸಾಲ ಮಾಡಿ ದುಡ್ಡು ತಂದು ಏನು ಜಮೀನಿಗೆ ಬೀಜ ಬಿತ್ತನೆಯನ್ನು ಮಾಡಿ ಗೊಬ್ಬರ ಎಣ್ಣೆಯನ್ನು ಹೊಡೆದು ಏನು ಬೀಜ ಒಂದು ರೈತಾಪಿ ಕೆಲಸದಲ್ಲಿ ತೊಡಗಿರ್ತಾರೋ ಅದೆಲ್ಲವೂ ಕೂಡ ಈಗ ನೀರಿನಲ್ಲಿ ಈ ರೀತಿ ಆದಾಗ ಸಂಪೂರ್ಣವಾಗಿ ರೈತರಿಗೆ ನಷ್ಟವನ್ನು ಉಂಟು ಮಾಡುತ್ತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ರೈತರನ್ನ ಒಂದು ರೀತಿ ಬದುಕಿಸ್ಬೇಕು. ಯಾಕಂದ್ರೆ ಕಳೆದ ಬಾರಿ ಒಂದಷ್ಟು ಏನು ಬರಗಾಲ ಆವರಿಸಿತ್ತು, ಈ ಬಾರಿ ಒಂದಷ್ಟು ಮಳೆ ಆಗ್ತಾ ಇದೆ. ಆದರೆ ಅತಿಯಾದ ವಾಡಿಕೆಗಿಂತ ಅತಿಯಾದ ಮಳೆ ಆಗಿರೋದ್ರಿಂದ ಇಲ್ಲಿ ಎಲ್ಲ ಒಂದ್ ಕಡೆ ಹೊಸರಿತ್ತಿ ಗ್ರಾಮದಲ್ಲಿ ಅಕ್ಕಪಕ್ಕದ ಜಮೀನುಗಳಿಗೆ ಜಲಾವೃತ ಆಗಿರ್ತಕ್ಕಂಥ ನೀರು ಜಮೀನು ನೀರಿನಲ್ಲಿ ಜಲಾವೃತ ಆಗಿರೋದ್ರಿಂದ ಒಂದಷ್ಟು ಹಾನಿ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ ಈ ಕಡೆ ಗಮನ ಹರಿಸಬೇಕು. ಅದ್ರ ಜೊತೆಗೆ ನಾನು ಈಗ ಮಾತಾಡ್ತಾ ಹೋಗ್ತೀನಿ ಸರ್, ಬರ್ರಿ, ನಾನು ಮಾತಾಡ್ತಾ ಹೋಗ್ತೀನಿ ಸರ್. ಪ್ರತಿ ವರ್ಷನೂ ಇಷ್ಟು ಮಳೆ ಆಗೇ ಆಗುತ್ತೆ. ಮಳೆ ಆದಾಗ ಇಲ್ಲಿ ಏನೇನು ಸಮಸ್ಯೆಗಳು ಉದ್ಭವ ಆಗುತ್ತೆ?
ಮೊದಲನೇ ಸಮಸ್ಯೆ ಏನಂತಂದ್ರೆ, ರೈತರಿಗೆ ಪ್ರತಿ ವರ್ಷನೂ ಸಹ ಈ ಥರ ಏನು ಹೊಳಿ ಬರ್ತಾ ಇದೆ, ಹೊಳಿ ಬಂದ ತಕ್ಷಣನೇ ಅದು ಜಲಾವೃತ ಆಗುತ್ತೆ. ಬೆಳೆ ಬೆಳೆದಂಥ ಕಷ್ಟಪಟ್ಟು ದುಡ್ಡನ್ನು ಅಲ್ಲಿ ಇಲ್ಲಿ ಬಡ್ಡಿ ತೊಗೊಂಬಂದು ಅವರು ಬೆಳೆದಿರ್ತಾರೆ. ಏನೋ ನನಗೆ ಬೆಳೆ ಬಂತಪ್ಪ ಅನ್ನೋಷ್ಟ್ರ ಮಟ್ಟಿಗೆ ಅದು ಹೊಳೆ ಬಂದ್ಬಿಡುತ್ತೆ. ಇದಕ್ಕೆ ಏನಂತಂದ್ರೆ ಸರ್ಕಾರ ಕೂಡಲೇ ಎಚ್ಚೆತ್ತು ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಹೆಂಗಂದ್ರೆ ರೈತರು ಏನು ಅದು ಏನು ನಷ್ಟ ಆಗಿದೆ, ಆ ನಷ್ಟಕ್ಕೆ ಪರಿಹಾರ ಕೊಡಿಸ್ತಕ್ಕಂಥದ್ದು ಕೆಲಸ ಇಮಿಡಿಯೇಟ್ಲಿ ಆಗಬೇಕು. ಅವ್ರ ರೈತರ ಕಣ್ಣೀರು ಎಂದಿಗೂ ಆ ಶಾಪ ಆಗುತ್ತೆ. ಅದಕ್ಕೋಸ್ಕರ ಸರ್ಕಾರ ಎಚ್ಚೆತ್ತು ಅವರಿಗೆ ಪರಿಹಾರನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಮೊದಲೇದ್ದು. ಎರಡನೇದು ಏನಂತಂದ್ರೆ, ಈ ಬ್ರಿಡ್ಜ್ ಶಿಥಿಲಾವಸ್ಥೆ ಇದ್ದು, ಇದು ಈ ಹಿಂದೆ ಒಂದು 5 ವರ್ಷದ ಹಿಂದೆನೇ ನಾವು ಇದಕ್ಕೆ ಮನವಿಯನ್ನ ಮಾಡಿದ್ವಿ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ. ಅದು ಇನ್ನೂ ಕೂಡ ಇದು ಬ್ರಿಡ್ಜ್ ಏನು ಕಾಮಗಾರಿ ಏನಿದೆ ಅದು ಇನ್ನೂ ಕೂಡ ಅದು ವ್ಯವಸ್ಥೆಗೆ ಬಂದಿಲ್ಲ, ಕಾರ್ಯರೂಪಕ್ಕೆ ಬಂದಿಲ್ಲ.
ಬರ್ರಿ, ನೀವು ಮಾತಾಡಿದ್ರಿ.
ಆ ಬ್ರಿಡ್ಜನ್ನು ಕೂಡಲೇ ಸಂಪೂರ್ಣ ಶಿಥಿಲಾವಸ್ಥೆ ಇರೋದ್ರಿಂದ ಇದು ಅನ್ಯಾಯ. ಇದು ಏನಂತಂದ್ರೆ ಏನಾದರೂ ಅನಾಹುತ ಆಗೋದಕ್ಕಿಂತ ಮುಂಚೆನೇ ಈ ಬ್ರಿಡ್ಜನ್ನು ಒಂದು ನವೀಕರಣ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ಈ ಕೂಡಲೇ ಎಲ್ಲರ ಪರವಾಗಿ, ಇದು ಸುತ್ತಲೂ ಒಂದು 35 ಹಳ್ಳಿಗೆ ಕಾಂಟ್ಯಾಕ್ಟ್ ಇರ್ತಕ್ಕಂಥ ಬ್ರಿಡ್ಜ್ ಇದು.
ತಪ್ಪಿಸ್ಬೇಕು. ಯಾವ್ಯಾವ ಊರಿಗೆ ಕಲ್ಪಿಸುತ್ತಿ ರೋಡು?
ಏನಂದ್ರೆ ಹೃದಯ ಭಾಗದಲ್ಲಿರ್ತಕ್ಕಂಥದ್ದು ಊರಾಗಿರೋದ್ರಿಂದ ಪ್ರತಿಯೊಂದಕ್ಕೂ ಕೂಡ ಹೊಸರಿತ್ತಿ, ಹಾವೇರಿ, ಗುತ್ಲ ಈ ಎಲ್ಲ ಮೇನ್ ಮೇನ್ ಸಿಟಿಗಳಿಗೆ, ಇಲ್ಲಿಂದ ಬೆಂಗಳೂರಿಗೆ ಮತ್ತು ಗದಗ್ಗೆ ರಸ್ತೆ ಇರೋದ್ರಿಂದ, ಅದನ್ನು ಆದಷ್ಟು ಪ್ರಮುಖ ರಸ್ತೆ ಇರೋದ್ರಿಂದ ಈ ರಸ್ತೆಯನ್ನು ಆದಷ್ಟು ಬೇಗನೆ ದುರಸ್ತಿ ಮಾಡಬೇಕು ಮತ್ತು ಇದನ್ನು ಬ್ರಿಡ್ಜನ್ನು ಕಾಮಗಾರಿಯನ್ನು ಕೈಗೊಳ್ಳಬೇಕು ಕೂಡಲೇ ಸರ್ಕಾರ.
ಪ್ರಮುಖ ರಸ್ತೆ ಆಗೈತೆ.
ಇದು ಒಂದು ನಮ್ಮ ಮನವಿ. ಇನ್ನೊಂದು ಏನಂತಂದ್ರೆ, ಇದೆಲ್ಲ ನೀರು ನಿಲ್ತಾ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ನೀರು ನಿಲ್ಲೋದನ್ನು ಕೂಡ ತಪ್ಪಿಸ್ಬೇಕು.
ಹ್ಮ್
ಇದು 5G Jio 5G ಅವರು ಏನು ಮಾಡಿದ್ದಾರೆ, ಕಾಂಕ್ರೀಟ್ ಹಾಕಿದ್ದಾರೆ.
ಹೌದು.
ಅವಾಗ ನಾನು ಫೇಸ್ಬುಕ್ಕಲ್ಲಿ ಇದನ್ನು ಅಪ್ಲೋಡ್ ಮಾಡಿದ್ದೆ, ಯಾರು ಕೂಡ ಈವರೆಗೂ ಗಮನ ಹರಿಸಿಲ್ಲ. ನಾನು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಇದ್ದೀನಿ. ಇದನ್ನು ಯಾರು ಕೂಡ ಗಮನ ಹರಿಸಿಲ್ಲ. ದಯವಿಟ್ಟು ಇದನ್ನ ಹೋಲಾರ ಮಾಡಿದರೆ ಇಲ್ಲಿಂದ ನೀರು ಹೋಗೋಗ್ಲಿಕ್ಕೆ ಚಾನ್ಸಸ್ ಇದೆ. ಎಲ್ಲ ಕಡೆನೂ ನೀರು ನಿಂತಿರುತ್ತೆ ನೋಡಿ, ಆ ಅಪಾಯ ಮಟ್ಟದಲ್ಲಿ ಇದೆ, ಶಿಥಿಲಾವಸ್ಥೆ ಇದೆ.
ಅಪಾಯ ಮಟ್ಟದಲ್ಲಿದೆ ಅಂತೀರಿ. ಹ್ಮ್ ಹ್ಮ್
ಅವಾಗ ನಮ್ಮ ಗುಂಡ್ರವರು ಏನೋ ಮಾಡಿಸಿದ್ದಿದ್ದು ಬ್ರಿಡ್ಜು ಇಲ್ಲಿವರೆಗೂ ಕೂಡ ಚೆನ್ನಾಗಿ ಬಂದಿದೆ. ಅದಕ್ಕೆ ಆದ್ರಿಂದ ಈಗ ಇನ್ನೊಂದು ಬ್ರಿಡ್ಜನ್ನು ಬಾಜು ನಿರ್ಮಾಣ ಮಾಡ್ತೇವೆ ಅಂತ ಇದನ್ನ ಎಲ್ಲರೂ ಕೂಡ ಮನವಿಯನ್ನು ಕೊಟ್ಟಿದ್ದಾಗಿದೆ. ಇನ್ನೂವರೆಗೆ ಅದು ಕಾಮಗಾರಿ ಕಾರ್ಯರೂಪಕ್ಕೆ ಬಂದಿಲ್ಲ. ಆದಷ್ಟು ನಿಮ್ಮ ಒಂದು ಮಾಧ್ಯಮದವರು ಇದನ್ನ ಗಮನಕ್ಕೆ ತಂದು ಆದಷ್ಟು ಕಾರ್ಯರೂಪಕ್ಕೆ ತರಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಜಮಾನ್ರೆ, ಈಗ ಮಳಿ ಬಂದಾಗೆಲ್ಲ ಇವಷ್ಟು ಸಮಸ್ಯೆಗಳು ಆಗೇ ಆಗುತ್ತೆ. ಯಾವ ಅಧಿಕಾರಿಗಳು ಏನಾರು ಬಂದಿರ್ತಾರ ಅಥವಾ ಬಂದು ಏನ್ ಹೇಳ್ತಾರ್ರಿ?
ಆ ಟೈಮ್ನಾಗ ಬಂದಿರ್ತಾರೆ, ಮತ್ತೆ ತಿರುಗಿ ಹೊಳ್ಳಿ ಅಲ್ಲಿ ಒಟ್ಟು ಬಂದು ಬಂದು ಬರೋಂಗೆ ಇಲ್ಲ ರೀ. ಇಲ್ಲಿ ಸುತ್ತಮುತ್ತಲ ಹಳ್ಳಿ ಒಳಗೆ 30ರಿಂದ 40 ಹಳ್ಳಿ ಸಂಪರ್ಕ ಐತ್ರಿ ಊರಿಗೆ.
ಹ್ಮ್ ಹಾ
ಆ ಉದ್ದೇಶಕ್ಕೆ ಎಲ್ಲ ಹಳ್ಳಿ ಒಳಗೂ ಇದು ನೀರಿನ ಮಟ್ಟ ಜಾಸ್ತಿ ಆಗಿರೋದ್ರಿಂದ ಓಡಾಡೋಕೆ ತೊಂದರೆ ಆಗಾಕತ್ತೈತಿ.
ಹ್ಮ್
ಆದಷ್ಟು ಬೇಗನೆ ಸರ್ಕಾರದವ್ರು ಈ ಕಡೆ ಗಮನ ಕೊಟ್ಟು ಸ್ವಲ್ಪ ಇದನ್ನ ವ್ಯವಸ್ಥೆ ಮಾಡ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊತೀವಿ.
ಒಂದು ಅಂದಾಜಿನ ಪ್ರಕಾರ ಈಗ ಆ ಕಡೆ ಈ ಕಡೆ ಎರಡು ಭಾಗದ ಇದು ನೋಡಿದ್ರೆ ನೀರು ಸಿಕ್ಕಾಪಟ್ಟೆ ತುಂಬಾ ದೂರದಲ್ಲೇ ಹರಿತಾ ಐತೆ, ಜಲಾವೃತ ಆಗಿ ಹೋದ ಜಮೀನುಗಳೆಲ್ಲ. ಎಷ್ಟು ಎಕರೆ ಆಗ್ಬೋದು ಅಂದಾಜು?
ಒಂದು ಸಾವಿರಾರು ಗಟ್ಟಲೆ ಆಗ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಸಾವಿರಾರು ಗಟ್ಟಲೆ ಜಮೀನು ಎಲ್ಲ ನೇರ ಪಾಲಾಗಿದ್ದಾವೆ. ರೈತರೆಲ್ಲರೂ ಕಂಗಾಲಾಗಿದ್ದಾರೆ.
ಹ್ಮ್
ಪಾಪ ಅವ್ರ ಪರಿಸ್ಥಿತಿ ನೋಡೋಕೆ ಆಗ್ತಾ ಇಲ್ಲ ನಮಗೆ.
ಹ್ಮ್
ಆದಷ್ಟು ಬೇಗನೆ ಸರ್ಕಾರದವರು ರೈತರ ಕಡೆ ಗಮನ ಹರಿಸಿ ಈ ಪೂಲನ್ನು ಇದು ಪುನರ್
ಏನೇನು ಬೆಳೆ ಬೆಳೆದಾರ ಆಲ್ಮೋಸ್ಟ್ ಈ ಕಡೆ?
ಇಲ್ಲಿ ತೋಟಗಳು ಜಾಸ್ತಿ ಅದಾವು, ಗೋಂಜಾಳ ಬೆಳೀತಾ ಇದ್ದಾರೆ, ಹೆಸರು ಬೆಳೀತಾ ಇದ್ದಾರೆ, ಆಮೇಲೆ ಇತರೆ ಕಬ್ಬು ಅವನ್ನೆಲ್ಲನೂ ಬೆಳೀತಾ ಇದ್ದಾರೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಎಲ್ಲರಿಗೂ ತೊಂದರೆ ಆಗಿದೆ.
ಅಲ್ಲ, ಈ ಪ್ರತಿ ವರ್ಷ ಆಗುತ್ತಲ್ಲ, ಇದಕ್ಕೆ ಪರಿಹಾರ ಎಲ್ಲ ರೈತರು ಸಿಗ್ತಾ ಇದೆಯಾ?
ಕೆಲವೊಂದು ಸಲ ಸಿಗ್ತಾ ಇದೆ, ಕೆಲವೊಬ್ಬರಿಗೆ ಸಿಗ್ತಾ ಇಲ್ಲ. ಎಲ್ಲ ರೈತರಿಗೂ ಸಿಗೋದಿಲ್ಲ ಇಲ್ಲಿ, ಕೆಲವೊಬ್ಬರಿಗೆ ಮಾತ್ರ ಸಿಗ್ತೈತಿ.
ಹ್ಮ್ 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 ನಷ್ಟ ಅಂತೂ ಎಲ್ಲ ರೈತರಿಗೂ ಆಗ್ತಾ ಇದೆ.
ಬಡವರು ಯಾಕೆ ನಷ್ಟ ಮಾತ್ರ ಎಲ್ಲರಿಗೂ ಆಗ್ತಾ ಇದೆ.
ಹ್ಮ್ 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 ಮಾತಾಡ್ತಿದಾರ. ಇದಿಷ್ಟು ಅಂದ್ರೆ ಇಲ್ಲಿ ಪ್ರತಿ ವರ್ಷ ವಾಡಿಕೆಗಿಂತ ಯಾವಾಗ ಮಳೆ ಹೆಚ್ಚಾಗುತ್ತೋ ಆ ಸಂದರ್ಭದಲ್ಲಿ ಈ ರೀತಿಯ ಒಂದು ಸಂಕಷ್ಟಗಳನ್ನ ರೈತರು ಎದುರಿಸಲೇಬೇಕಾಗುತ್ತೆ. ಅದರ ಜೊತೆಗೆ ಪ್ರಮುಖವಾಗಿ ಇದು ಸಾಕಷ್ಟು ಹಳ್ಳಿಗಳಿಗೆ ಪ್ರಯಾಣ ಮಾಡ್ತಕ್ಕಂಥ ಒಂದು ಪ್ರಮುಖ ಸಂಚಾರಿ ರಸ್ತೆ ಇದು. ಇಲ್ಲಿ ಒಂದು ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಈ ಬ್ರಿಡ್ಜ್ ಅನ್ನ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದನ್ನ ಸರಿಪಡಿಸಬೇಕು, ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿ ನೋಡ್ಕೋಬೇಕು ಅನ್ನೋದು ಇಲ್ಲಿಯ ಜನರ ಒಂದು ಅಭಿಪ್ರಾಯ. ಕ್ಯಾಮರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ, SHREE KARNATAKA, Haveri.